ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಪಟ್ಟಣದ ಹಿಂದೂ ಮುಸ್ಲಿಂ ಬಾಂಧವರ ಭಾವೈಕ್ಯತೆಯ ಸಂಗಮವಾದ ಮಾಸಾಬಿ ಉರಸ್ ವೈಭವದಿಂದ ಸೌಹಾರ್ದತೆಯಿಂದ ಸಾಕ್ಷಿಯಾಗಿ ಎಲ್ಲರ ಗಮನ ಸೆಳೆಯಿತು. ಹುಕ್ಕೇರಿ ಪಟ್ಟಣದ ಮಾಸಾಬಿ ಉರುಸ್ ಅಂಗವಾಗಿ ಎಲ್ಲೆಡೆ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಗಲೀಬ್ ಹೂವಿನ ಹಾರದೊಂದಿಗೆ ಆಗಮಿಸಿ ತಾಯಿ ಮಾಸಾಬಿಗೆ ಹೂವಿನ ಹೊದಿಕೆ ಹಾಕಿ ನಂತರ ಮಾತನಾಡಿದ ಬಿಡಿಸಿಸಿ ಬ್ಯಾಂಕ್ ಮಾಜಿ ಸಂಸದ ರಮೇಶ್ ಕತ್ತಿ, ಮಾಸಾಬಿ ನಮ್ಮ ಮನೆಯ ಊರಿನ ತಾಯಿ, ಹೂವಿನಕೇರಿ ಎಲ್ಲ ಜನರ ತಾಯಿ, ಕಾಪಾಡುವುದರ ಜೊತೆ ಸೌಖ್ಯತೆ ಐಕ್ಯತೆ ನೀಡುವ ನಿಟ್ಟಿನಲ್ಲಿ ಎಲ್ಲರನ್ನೂ ಚೆನ್ನಾಗಿ ಇಟ್ಟಿದ್ದಾಳೆ. ಹುಕ್ಕೇರಿಯ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಆಚರಿಸುವ ನಿಟ್ಟಿನಲ್ಲಿ ಸರ್ವಧರ್ಮರೆಲ್ಲರೂ ಬಾಂಧವರು ಭಾವೈಕ್ಯತೆಯ ಸಂಗಮವಾದ ಮಾಸಾಬಿ ಉರುಸ್ ಕಾರ್ಯಕ್ರಮ ವೈಭವದಿಂದ ಸೌಹಾರ್ದತೆಯಿಂದ ಸಾಕ್ಷಿಯಾಗಿ ಎಲ್ಲೆಡೆ ಗಮನ ಸೆಳೆಯುತ್ತಿದೆ. ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಉರುಸ್ ಹಿಂದಿನಿಂದಲೂ ಧಾರ್ಮಿಕ ಭಾವೈಕ್ಯತೆಗೆ ಸಾಕ್ಷಿಯಂತಿದೆ. ಭಕ್ತಿಯಿಂದ ಹರಕೆ ಸಲ್ಲಿಸುತ್ತಾ ಇಷ್ಟಾರ್ಥ ಸಿದ್ಧಿಗಾಗಿ ಇಲ್ಲಿಗೆ ಬಂದು ಪ್ರಾರ್ಥಿಸುತ್ತಾರೆ ಎಂದು ಹೇಳಿದರು. ಇದೇ ವೇಳೆ ಎಲ್ಲ ಮುಸ್ಲಿಂ ಸಮಾಜದ ಮುಖಂಡರು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಹಾಗೂ ಸ್ಥಳೀಯ ಎಲ್ಲ ಗಣ್ಯರನ್ನು ಸತ್ಕರಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪಟ್ಟಣದ ಎಲ್ಲ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು, ಹಿರಿಯರು, ಗಣ್ಯರು, ಯುವಕರು ಪಾಲ್ಗೊಂಡಿದ್ದರು. ಪಟ್ಟಣದ ಮಾಸಾಬಿ ಉರಸ್ ಅಂಗವಾಗಿ ಹುಕ್ಕೇರಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಮಹಂತೇಶ್ ಬಸಾಪುರ್ ಹಾಗೂ ಪೊಲೀಸ್ ಎಲ್ಲಾ ಸಿಬ್ಬಂದಿಯವರು ಬಂದೋಬಸ್ತ್ ಒದಗಿಸಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ದಿವಸ ಹುಕ್ಕೇರಿ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ, ಈಗಿನ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಯುವಕರು ಕೂಡಿ ಸರ್ವಧರ್ಮೀಯರು ಕೂಡುವುದರ ಮುಖಾಂತರ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲಿ ಹಿಂದೂ ಮುಸಲ್ಮಾನರಿಗೆ ಭಾವೈಕ್ಯತೆಯ ಒಂದು ಸಂಕೇತವಾಗಿರ್ತಕ್ಕಂಥ ಹುಕ್ಕೇರಿಯ ಮಹಾತಾಯಿ, ನಮ್ಮೆಲ್ಲರ ಮಹಾತಾಯಿ ಇರ್ತಕ್ಕಂಥ ಮಾಸಾಬಿಯ ಉರ್ಸ್ನಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಸಾಕಷ್ಟು ಜನ ಹುಕ್ಕೇರಿ ಪಟ್ಟಣದ ಸಮಸ್ತ ಹಿಂದೂ ಮುಸಲ್ಮಾನರು, ಅಕ್ಕಪಕ್ಕದ ಹಳ್ಳಿಗಳಿಂದ ಆಗಮಿಸತಕ್ಕಂಥ ಹಿಂದೂ ಹಿಂದೂ ಮುಸಲ್ಮಾನ್ ಬಾಂಧವರು ಎಲ್ಲರೂ ಕೂಡಿ ಇವತ್ತು ದರ್ಶನ ಭಾಗ್ಯವನ್ನ ಪಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಮೊದಲಿನ ಪದ್ಧತಿಯ ಪ್ರಕಾರ ಇವತ್ತು ದಿವಸ ಪೊಲೀಸ್ ಇಲಾಖೆಯವರು ಸಹಿತ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಬೆಳಿಗ್ಗೆ ಗಲೀಪನ್ನು ಹಾಕೋದ್ರ ಮುಖಾಂತರ ಸೇವೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮುಂದಿನ ಹಿಂದೂದ ಹಿಂದೂ ಸಮಾಜದವರು ಸಹಿತ ಗಲೀಪನ್ನ ಹಾಕಿ ಸೇವೆಯನ್ನು ಮಾಡ್ತಾರೆ, ಮುಸಲ್ಮಾನ ಧರ್ಮದವರು ಗಲೀಪನ್ನ ಹಾಕಿ ಸೇವೆಯನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಮಾಸಾಬಿ ಅಂದ್ರೆ ನಮ್ಮ ಮನೆಯ ತಾಯಿ, ನಮ್ಮ ಗ್ರಾಮ ದೇವತೆ. ಹಿಂದೂ ಮುಸಲ್ಮಾನರೆಲ್ಲ ಅವರ ಉಡಿಯಲ್ಲಿ ಇಟ್ಕೊಂಡು ಸಂಪೂರ್ಣವಾಗಿರ್ತಕ್ಕಂಥ ಸಂರಕ್ಷಣೆಯನ್ನ ಮಾಡೋದ್ರ ಮುಖಾಂತರ ಹಿಂದೂ ಮುಸಲ್ಮಾನರ ಭಾವೈಕ್ಯಕ್ಕೆ ಒಂದು ಹೆಸರಾಗಿರ್ತಕ್ಕಂಥ ಹೂವಿನಕೇರಿ ಗ್ರಾಮದಲ್ಲಿ ಇವತ್ತು ಸಹಿತ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಜೊತೆಗೆ ಇವತ್ತಿನ ದಿವಸ ಕವ್ವಾಲಿ ಕಾರ್ಯಕ್ರಮ ಇರುವಂತಹ ಸಂದರ್ಭದಲ್ಲಿ ಸರ್ಸರ ಒಂದು ಐದತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರುವಂತ ನಿರೀಕ್ಷೆ ಇದ್ದಂತ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಬಂದೋಬಸ್ತವನ್ನು ಸರ್ಕಾರಿ ಅಧಿಕಾರಿಗಳು ಮಾಡಿದ್ದಾರೆ. ಆದರೂ ಸಹಿತ ಎಷ್ಟೇ ಅವರು ಮಾಡಿದ್ರು ಸಹಿತ ನಾವು ಸಾರ್ವಜನಿಕರು ಅವರಿಗೆ ಸಹಕಾರ ಕೊಡುವುದು ಬಹಳ ಅವಶ್ಯ. ಆ ನಿಟ್ಟಿನಲ್ಲಿ ಎಲ್ಲಾ ಸಾರ್ವಜನಿಕರ ವಿನಂತಿಯನ್ನು ಮಾಡ್ತಾರೆ, ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಶಾಂತ ರೀತಿಯಾಗಿ ವ್ಯವಸ್ಥಿತವಾಗಿ ಇವತ್ತಿನ ದಿವಸ ಒಂದು ಕವಾಲಿ ಕಾರ್ಯಕ್ರಮ ಜರುಗೋದ್ರ ಮುಖಾಂತರ ಇವತ್ತಿನ ದಿವಸ ಮಾಸಾಬಿಯ ಉರುಸು ಭಾವೈಕ್ಯತೆಯ ಸಂಕೇತವಾಗಿರ್ತಕ್ಕಂಥ ಉರುಸು ಬರುವಂತ ದಿನಮಾನ ಉತ್ತರೋತ್ತರವಾಗಿ ಇನ್ನೂ ಹೆಮ್ಮರವಾಗಿ ಬೆಳೆಯುವುದರ ಮುಖಾಂತರ ಈ ಒಂದು ದೇಶದ ಎರಡು ಕಣ್ಣುಗಳಾಗಿರ್ತಕ್ಕಂಥ ಹಿಂದೂ ಮುಸಲ್ಮಾನರ ಸೌಖ್ಯತೆ ಐಕ್ಯತೆಯನ್ನ ಮಾಡೋದ್ರ ಮುಖಾಂತರ ಒಂದಾಗಿ ಬೆಳೆಯುವಂತ ಬುದ್ಧಿ ಶಕ್ತಿ ಆಶೀರ್ವಾದನ ಮಾಡಲಿ ಅಂತ ಮಹಾತಾಯಿಯಲ್ಲಿ ಮತ್ತೊಮ್ಮೆ ಹಿಂದೂ ಮತ್ತು ಮುಸಲ್ಮಾನರ ಪರವಾಗಿ ನಾ ಇವತ್ತು ದಿವಸ ಅವರೆಲ್ಲ ಸಮಸ್ತ ಜನತೆಯ ಪರವಾಗಿ ಆ ಮಹಾತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.